ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.
ಶ್ಲೋಕ: ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಠ ಪರಂತಪ. ಮೂರು. ಅರ್ಥ: ಪಾರ್ಥ, ಹೀಗೆ ನಪುಂಸಕತ್ವವನ್ನು ಕ್ಲೈಬ್ಯಂ ಹೊಂದಬೇಡ, ಇದು ನಿನಗೆ ತಕ್ಕುದಲ್ಲ. ಹೃದಯದ ಈ ಕ್ಷುದ್ರ ದೌರ್ಬಲ್ಯವನ್ನು ಕ್ಷುದ್ರಂ ಹೃದಯ ದೌರ್ಬಲ್ಯಂ ತೊರೆದು ಶತ್ರುಗಳನ್ನು ತಪಿಸುವವನಾಗಿ ಪರಂತಪ ಎದ್ದು ನಿಲ್ಲು. ವಿವರಣೆ: ಇಲ್ಲಿ ಶ್ರೀಕೃಷ್ಣನು ಅರ್ಜುನನ ಮಾನಸಿಕ ದುರ್ಬಲತೆಯನ್ನು ತೀವ್ರವಾಗಿ ಖಂಡಿಸುತ್ತಾನೆ. ಯುದ್ಧಭೂಮಿಯಲ್ಲಿ ಕ್ಷತ್ರಿಯನಾದ ಅರ್ಜುನನು ದುರ್ಬಲನಾಗಿ ನಪುಂಸಕನಂತೆ ವರ್ತಿಸುವುದು ಸರಿಯಲ್ಲ ಎಂದು ಹೇಳುತ್ತಾನೆ. ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ. ಪಾರ್ಥ ಎಂದರೆ ಪೃಥಾ ಕುಂತಿ ದೇವಿಯ ಮಗನಾದ ಅರ್ಜುನ, ಈ ರೀತಿಯ ಹೇಡಿತನವು ನಿನಗೆ ಶೋಭಿಸುವುದಿಲ್ಲ ಎಂದು ಕೃಷ್ಣನು ಅರ್ಜುನನನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾನೆ. ನೈತತ್ವಯುಪಪದ್ಯತೆ, ಇದು ನಿನಗೆ ತಕ್ಕುದಲ್ಲ. ಕ್ಷತ್ರಿಯನಾದ ಅರ್ಜುನನು ತನ್ನ ಕರ್ತವ್ಯದಿಂದ ವಿಮುಖನಾಗುವುದು ಅವನ ಘನತೆಗೆ ತಕ್ಕುದಲ್ಲ ಎಂದು ಕೃಷ್ಣನು ಎಚ್ಚರಿಸುತ್ತಾನೆ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ, ಹೃದಯದ ಕ್ಷುದ್ರ ದೌರ್ಬಲ್ಯವನ್ನು ತ್ಯಜಿಸು. ಅರ್ಜುನನು ಹೊಂದಿರುವ ದುರ್ಬಲ ಮನಸ್ಥಿತಿಯನ್ನು ತ್ಯಜಿಸಿ ಧೈರ್ಯದಿಂದ ಯುದ್ಧ ಮಾಡಲು ಕೃಷ್ಣನು ಪ್ರೇರೇಪಿಸುತ್ತಾನೆ. ಉತ್ತಿಷ್ಠ ಪರಂತಪ, ಶತ್ರುಗಳನ್ನು ತಪಿಸುವವನಾಗಿ ಎದ್ದು ನಿಲ್ಲು. ಪರಂತಪ ಎಂದರೆ ಶತ್ರುಗಳನ್ನು ಸೋಲಿಸುವವನು. ಅರ್ಜುನನು ತನ್ನ ಕ್ಷತ್ರಿಯ ಧರ್ಮವನ್ನು ಪಾಲಿಸಿ ಶತ್ರುಗಳನ್ನು ಸೋಲಿಸಬೇಕೆಂದು ಕೃಷ್ಣನು ಹೇಳುತ್ತಾನೆ. ಇಲ್ಲಿ ಕೃಷ್ಣ ಅರ್ಜುನನಿಗೆ ಸ್ವಧರ್ಮ ಪಾಲನೆಯ ಮಹತ್ವವನ್ನು ವಿವರಿಸುತ್ತಾನೆ. ಈ ಶ್ಲೋಕವು ಅರ್ಜುನನಿಗೆ ಅವನ ಕರ್ತವ್ಯವನ್ನು ನೆನಪಿಸಿ ಯುದ್ಧಭೂಮಿಯಲ್ಲಿ ಧೈರ್ಯದಿಂದ ಹೋರಾಡಲು ಪ್ರೇರೇಪಿಸುತ್ತದೆ. ಕೃಷ್ಣನು ಅರ್ಜುನನ ಮಾನಸಿಕ ದೌರ್ಬಲ್ಯವನ್ನು ತೊಡೆದುಹಾಕಿ ಅವನಲ್ಲಿ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ತುಂಬುವ ಪ್ರಯತ್ನವನ್ನು ಮಾಡುತ್ತಾನೆ. ಶ್ಲೋಕ: ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯಾ ದ್ರೋಣಂ ಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ನಾಲ್ಕು. ಅರ್ಥ: ಅರ್ಜುನನು ಹೇಳಿದನು, ಓ ಮಧುಸೂದನ, ಅರಿಸೂದನ, ಶತ್ರುನಾಶಕ, ಯುದ್ಧದಲ್ಲಿ ಪೂಜಾರ್ಹರಾದ ಭೀಷ್ಮ ಮತ್ತು ದ್ರೋಣರ ಮೇಲೆ ನಾನು ಹೇಗೆ ಬಾಣಗಳಿಂದ ಹೋರಾಡಲಿ? ವಿವರಣೆ: ಅರ್ಜುನನು ತನ್ನ ಮನಸ್ಸಿನ ಗೊಂದಲವನ್ನು ಕೃಷ್ಣನ ಮುಂದೆ ವ್ಯಕ್ತಪಡಿಸುತ್ತಿದ್ದಾನೆ. ತನ್ನ ಗುರುಗಳಾದ ಭೀಷ್ಮ ಮತ್ತು ದ್ರೋಣಾಚಾರ್ಯರ ವಿರುದ್ಧ ಹೋರಾಡಲು ಅವನ ಮನಸ್ಸು ಒಪ್ಪುತ್ತಿಲ್ಲ. ಕಥಂ ಭೀಷ್ಮಮಹಂ ಸಂಖ್ಯಾ ದ್ರೋಣಂ ಚ ಮಧುಸೂದನ. ನಾನು ಯುದ್ಧಭೂಮಿಯಲ್ಲಿ ಭೀಷ್ಮ ಮತ್ತು ದ್ರೋಣರ ವಿರುದ್ಧ ಹೇಗೆ ಹೋರಾಡಲಿ? ಅರ್ಜುನನಿಗೆ ಭೀಷ್ಮರು ಪಿತಾಮಹರು ಮತ್ತು ದ್ರೋಣಾಚಾರ್ಯರು ಗುರುಗಳು ಆಗಿದ್ದಾರೆ. ಅವರಿಬ್ಬರ ಜೊತೆ ಯುದ್ಧ ಮಾಡುವುದು ಅರ್ಜುನನಿಗೆ ಕಷ್ಟವಾಗುತ್ತಿದೆ. ಇಷುಭಿಹಿ ಪ್ರತಿಯೋತ್ಸ್ಯಾಮಿ ಪೂಜಾರ್ಹಾವರಿಸೂದನ. ಪೂಜಾರ್ಹರಾದ ಇವರ ಮೇಲೆ ನಾನು ಬಾಣಗಳಿಂದ ಹೇಗೆ ಹೋರಾಡಲಿ? ಅರಿಸೂದನ ಎಂದರೆ ಶತ್ರುಗಳನ್ನು ನಾಶ ಮಾಡುವವನು. ಇಲ್ಲಿ ಕೃಷ್ಣನನ್ನು ಅರ್ಜುನನು ಶತ್ರುನಾಶಕನೆಂದು ಸಂಬೋಧಿಸಿದರೂ ತನ್ನ ಗುರುಗಳು ಮತ್ತು ಪಿತಾಮಹರ ಜೊತೆ ಹೋರಾಡುವುದು ಅರ್ಜುನನಿಗೆ ಕಷ್ಟವಾಗಿದೆ. ಅರ್ಜುನನಿಗೆ ತನ್ನ ಗುರುಗಳು ಮತ್ತು ಪಿತಾಮಹರ ಮೇಲೆ ಇರುವ ಗೌರವ ಮತ್ತು ಪ್ರೀತಿಯನ್ನು ಈ ಶ್ಲೋಕವು ವ್ಯಕ್ತಪಡಿಸುತ್ತದೆ. ಅರ್ಜುನನು ತಾನು ಎದುರಿಸುತ್ತಿರುವ ನೈತಿಕ ಸಂಕಷ್ಟವನ್ನು ಕೃಷ್ಣನಿಗೆ ವಿವರಿಸುತ್ತಾನೆ. ಈ ಶ್ಲೋಕವು ಅರ್ಜುನನ ಕರ್ತವ್ಯ ಮತ್ತು ಭಾವನೆಗಳ ನಡುವಿನ ಸಂಘರ್ಷವನ್ನು ಎತ್ತಿ ತೋರಿಸುತ್ತದೆ.
ಶ್ಲೋಕ: ಗುರೂನಹತ್ವಾ ಹಿ ಮಹಾನುಭಾವಾನ್, ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೇ. ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ, ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾನ್. ಐದು. ಅರ್ಥ: ಮಹಾನುಭಾವರಾದ ಗುರುಗಳನ್ನು ಕೊಲ್ಲುವುದಕ್ಕಿಂತ ಈ ಲೋಕದಲ್ಲಿ ಭಿಕ್ಷೆ ಬೇಡಿ ಜೀವನ ನಡೆಸುವುದು ಶ್ರೇಯಸ್ಕರ. ಗುರುಗಳನ್ನು ಕೊಂದರೆ ಸಂಪತ್ತು ಮತ್ತು ಭೋಗಗಳನ್ನು ರಕ್ತಸಿಕ್ತವಾದವುಗಳನ್ನಾಗಿ ಅನುಭವಿಸಬೇಕಾಗುತ್ತದೆ. ವಿವರಣೆ: ಅರ್ಜುನನು ತನ್ನ ಮನಸ್ಸಿನಲ್ಲಿ ಉಂಟಾಗಿರುವ ಗೊಂದಲವನ್ನು ಮುಂದುವರಿಸುತ್ತಾ, ಯುದ್ಧದ ಪರಿಣಾಮಗಳ ಬಗ್ಗೆ ತನ್ನ ಆತಂಕವನ್ನು ವ್ಯಕ್ತಪಡಿಸುತ್ತಾನೆ. ಗುರೂನಹತ್ವಾ ಹಿ ಮಹಾನುಭಾವಾನ್, ಶ್ರೇಯೋ ಭೋಕ್ತುಂ ಭೈಕ್ಷ್ಯಮಪೀಹ ಲೋಕೇ. ಮಹಾನುಭಾವರಾದ ಗುರುಗಳನ್ನು ಕೊಲ್ಲುವುದಕ್ಕಿಂತ ಭಿಕ್ಷೆ ಬೇಡಿ ಬದುಕುವುದು ಉತ್ತಮ. ಗುರುಗಳನ್ನು ಕೊಂದ ಪಾಪದಿಂದ ಬರುವ ಸಂಪತ್ತನ್ನು ಅನುಭವಿಸುವುದು ಸರಿಯಲ್ಲ ಎಂದು ಅರ್ಜುನನು ಭಾವಿಸುತ್ತಾನೆ. ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ, ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾನ್. ಗುರುಗಳನ್ನು ಕೊಂದರೆ ಸಂಪತ್ತು ಮತ್ತು ಭೋಗಗಳು ರಕ್ತಸಿಕ್ತವಾಗುತ್ತವೆ. ಅರ್ಜುನನು ಗುರುಗಳನ್ನು ಕೊಂದ ನಂತರ ಬರುವ ವಿಜಯ ಮತ್ತು ಸಂಪತ್ತು ರಕ್ತದಿಂದ ಕೂಡಿರುತ್ತದೆ ಮತ್ತು ಅದನ್ನು ಅನುಭವಿಸುವುದು ಪಾಪಕಾರ್ಯ ಎಂದು ಹೇಳುತ್ತಾನೆ. ಗುರುಗಳನ್ನು ಕೊಲ್ಲುವುದರಿಂದ ಬರುವ ಸಂಪತ್ತು ಪಾಪದಿಂದ ಕೂಡಿರುತ್ತದೆ ಎಂದು ಅರ್ಜುನನು ನಂಬಿದ್ದಾನೆ. ಅರ್ಜುನನಿಗೆ ತನ್ನ ಗುರುಗಳ ಬಗ್ಗೆ ಇರುವ ಗೌರವ ಮತ್ತು ಪ್ರೀತಿಯನ್ನು ಈ ಶ್ಲೋಕವು ತೋರಿಸುತ್ತದೆ. ಈ ಶ್ಲೋಕವು ಅರ್ಜುನನು ಎದುರಿಸುತ್ತಿರುವ ನೈತಿಕ ಸಂಕಷ್ಟದ ಆಳವನ್ನು ವಿವರಿಸುತ್ತದೆ.
ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.